ಹೊಸ ದೂರಿನ ಮೂಲಕ ಅವರು SIT ಕಚೇರಿಗೆ ಭೇಟಿ ನೀಡಿದ್ದಾರೆ, ದೂರು ಕೊಟ್ಟಿದ್ದಾರೆ, ಒಂದು RTI ಮೂಲಕ ಒಂದಿಷ್ಟು ಮಾಹಿತಿಯನ್ನ ಪಡೆದಿದ್ದಾರೆ. ಅಂದ್ರೆ ಅವರ ಆರೋಪ ಏನು ಅಂದ್ರೆ, ಆ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಮಹಿಳೆಯ ವಿಚಾರದಲ್ಲಿ ಕಂಪ್ಲೇಂಟ್ ದಾಖಲಾಗಿದೆ, ಆದರೆ ಅದೇ ದಿನ ದಫನ ಮಾಡಿದ್ದಾರೆ. ಒಂದು ಅಪರಿಚಿತ ಶವಕ್ಕೆ ಒಂದು ಪ್ರೋಟೋಕಾಲ್ ಇದೆ, ಒಂದಿಷ್ಟು ದಿನ ಪ್ರಕಟಣೆಯಲ್ಲಿ ಇಡಬೇಕು, ಆದ್ರೆ ಯಾವುದನ್ನ ಮಾಡದೆ ನೇರವಾಗಿ ದಫನ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಹಾಗಾಗಿ SIT ಮುಂದಕ್ಕೆ ಯಾವ ತರ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಇವತ್ತು ನಾಳೆ ಭಾನುವಾರ, ಬಹುಶಃ ನಾಡಿದ್ದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಪ್ರಕರಣ ಹೋಗಿ ಅಲ್ಲಿಂದ SITಗೆ ಹೆಗಲಿಗೆ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ.
ಆದಿತ್ಯ, ಇನ್ನೊಂದಿಲ್ಲಿ ಪ್ರಶ್ನೆ ಏನ್ ಹುಟ್ಕೊಳ್ಳುತ್ತೆ ಅಂದ್ರೆ, ಈ ಅನಾಮಿಕ ದೂರುದಾರ ಅಂದ್ರೆ ಭೀಮಾ ಅಂತ ಏನ್ ಕರೆಸ್ಕೊಳ್ತಾ ಇದ್ದಾನೆ, ಈ ವ್ಯಕ್ತಿ ಮೊದಲನೇದಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಲೀಡ್ ಕೊಡ್ತೀನಿ ಅಂತ ತಲೆಬುರುಡೆಯನ್ನ ಹಿಡ್ಕೊಂಡು ಬಂದು ನ್ಯಾಯಾಲಯಕ್ಕೆ ಹೇಳಿಕೆಯನ್ನ ದಾಖಲಿಸಿದ್ದು. ತದನಂತರಲ್ಲೇ ಈಗ ಒಬ್ಬೊಬ್ಬರಾಗಿನೇ ನಾವು ಕೂಡ ಹೇಳಿಕೆ ಕೊಡ್ತೀವಿ ಅಂತನೋ, SIT ವಿಚಾರಣೆಗೆ ಒಳಗಾಗ್ತೀವಿ ಅಂತನೋ, ಈ ತಲೆಬುರುಡೆ ಹುಡ್ಕೋ ಕೇಸಲ್ಲಿ ಅಥವಾ ವಿಚಾರಣೆಯಲ್ಲಿ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆ ವ್ಯಕ್ತಿ ದೂರ್ ಕೊಟ್ಟ ನಂತರ ಇವ್ರಿಗೂ ಒಂದು ವಿಶ್ವಾಸ ಬಂತ, ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ತನಿಖೆ ಆಗುತ್ತೆ, ನಾವು ಕೂಡ ನಿಲ್ಬೇಕು ಅಂತ. ಈ ಕೇಸ್ನಲ್ಲಿ ತಲೆಬುರುಡೆ ಹುಡ್ಕೋ ಕೇಸ್ಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ಸುತ್ತೆ, ಅಂದ್ರೆ ಜಯಂತ್ ಅವರು ದಾಖಲೆ ತಂದಿರೋದಕ್ಕೂ. ಈ ಸಂದರ್ಭದಲ್ಲಿ ಈ ವ್ಯಕ್ತಿ ಬಂದಿದ್ಯಾಕೆ ಅಂತ.
ಹೌದು ಸೋಕೆ, ಯಾಕಂದ್ರೆ ಈಗ ಇಡೀ ಪ್ರಕರಣ ಮುನ್ನೆಲೆಗೆ ಬಂದಿರೋದು ಅನಾಮಿಕ ದೂರುದಾರ ಏನಿದ್ದಾನೆ ಆತ ನಾನು ಹೂತು ಹಾಕಿರುವಂತ ಶವಗಳನ್ನ ಹೊರತೆಗಿತೀನಿ ಮತ್ತು ಆತ ಸಬ್ಮಿಟ್ ಮಾಡಿದ್ದಂತ ಒಂದು ಕಳೆಬರ ಏನಿದೆ ಇದರ ಆಧಾರದಲ್ಲಿ. ಆದ್ರೆ ಈಗ ಎಷ್ಟೇ ಜಾಗದಲ್ಲಿ, ಅದೇ ಕಾರಣಕ್ಕೋಸ್ಕರ SIT ಕೂಡ ಫಾರ್ಮ್ ಆಗಿತ್ತು. ಆದ್ರೆ ಎಷ್ಟೇ ಜಾಗದಲ್ಲಿ ಏನೇ ಹುಡುಕಾಡಿದ್ರು ಕೂಡ ಪಾಯಿಂಟ್ ನಂಬರ್ 6 ಹೊರತುಪಡಿಸಿ ಅದಕ್ಕೆ ಪೂರಕವಾಗಿ ಯಾವುದೇ ಜಾಗದಲ್ಲಿ ಯಾವುದೇ ರೀತಿಯ ಕಳೆಬರ ಸಿಕ್ಕಿರ್ಲಿಲ್ಲ. ಈ ಪ್ರಕರಣ ಎಲ್ಲೋ ಒಂದು ಕಡೆ ಹಾದಿ ತಪ್ತಾ ಇದೆ ಅಥವಾ ಜನರ ನಿರೀಕ್ಷೆಗಳು ಹುಸಿ ಆಗ್ತಾ ಇದೆ ಅನ್ನುವಂಥ ಹೊತ್ತಿನಲ್ಲಿ ಈ ತರ ಹೊಸ ದೂರುದಾರರ ಎಂಟ್ರಿ ಆಗ್ತಾ ಇರೋದು ಮತ್ತು ಹೊಸ ಸಾಕ್ಷಿದಾರರ ಎಂಟ್ರಿ ಆಗ್ತಾ ಇರೋದು, ಆತ ಉತ್ಖನನ ಅಥವಾ ಸಮಾಧಿ ಅಗೆದಿದ್ದು ನಿಜ, ಆತ ಸಮಾಧಿಯೊಳಗೆ ಹೆಣವನ್ನ ಹೂತು ಹಾಕಿದ್ದು ನಿಜ, ಅದನ್ನು ನಾವು ಕಣ್ಣಾರೆ ನೋಡಿದ್ದೀವಿ, ಆತನಿಗೆ ಆ ಜಾಗ ಗೊತ್ತಾಗ್ತಾ ಇಲ್ಲ, ನಮ್ಮನ್ನು ಕೂಡ ಈ ಕಾರ್ಯಾಚರಣೆಯಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳುವಂತ ರೀತಿಯಲ್ಲಿ ಒಂದಿಷ್ಟು ಜನ ಬಂದ್ರೆ, ಈಗ ಜಯಂತ್ ಬಂದಿದ್ದಾರೆ, ಅವರು ಕೂಡ ಇದು ಎರಡನೇ ಬಾರಿ ಬರ್ತಾ ಇರುವಂತದ್ದು. ಈ ಹಿಂದೆ ಒಂದು ಬಾಲಕಿಯ ಶವವನ್ನು ಇದೇ ತರ ದಫನ ಮಾಡಲಾಗಿತ್ತು ಅನ್ನುವಂಥ ರೀತಿಯಲ್ಲಿ ಒಂದು ಆರೋಪವನ್ನ ಮಾಡಿದ್ರು, ಅದು ಕೂಡ SIT ಹೆಗಲಲ್ಲಿ ಇದೆ ತನಿಖೆ. ಈಗ ಮತ್ತೆ ಒಂದು RTI ಮೂಲಕ ಒಂದು ದಾಖಲೆಯನ್ನ ತಂದಿದ್ದಾರೆ, ಆ ದಾಖಲೆಯಲ್ಲೂ ಕೂಡ ಅದು ಉಲ್ಲೇಖ ಆಗಿದೆ, ಒಂದು ಅಪರಿಚಿತ ಶವವನ್ನ ಒಂದೇ ದಿನದಲ್ಲಿ ದಫನ ಮಾಡಿರೋದು. ಸೊ ಈಗ ಇದು ಅನೇಕ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಹಾಗಾಗಿ SIT ಪ್ರಕರಣವನ್ನ ಸ್ವೀಕರಿಸಿದ್ರೆ ಓಕೆ, ಯಾಕಂದ್ರೆ ಈಗ ಅವರು ಹುಡುಕ್ತಾ ಇರುವಂತದ್ದು ಈ ತಲೆ ಬುರುಡೆಯ ಆಧಾರದಲ್ಲಿ, ಅಂದ್ರೆ ಬುರುಡೆ ಆತ ಹೂತು ಹಾಕಿದೀನಿ ಅನ್ನುವಂಥ ಜಾಗದಿಂದ ಹೊರತೆಗೆಯುವಂತ ವಿಚಾರ. ಸೊ ಈ ಮಹಿಳೆಯ ವಿಚಾರವನ್ನ ಕೂಡ ಈಗ ಅವರು ಮುನ್ನೆಲೆಗೆ ತಂದಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯತ್ನಲ್ಲಿ ದಾಖಲೆಗಳು ಇರುವಂತ ಸಾಧ್ಯತೆಗಳು ಇದೆ, ಕಾನೂನಾತ್ಮಕ ಪ್ರಕ್ರಿಯೆನ ಮಾಡಲಾಗಿದೆ. ಆದರೆ ಕುಟುಂಬಸ್ಥರಿಗೆ ಮಾಹಿತಿ ನೀಡದೆ ಯಾಕೆ ದಫನ ಮಾಡಿದ್ರು ಅನ್ನುವಂಥದ್ದು ಈಗ ದೂರುದಾರರ ಪ್ರಶ್ನೆ. ಸೊ SIT ಇದನ್ನ ಯಾವ ಆಯಾಮದಲ್ಲಿ ತನಿಖೆ ಮಾಡುತ್ತೆ ನೋಡಬೇಕಾಗಿದೆ. Okay.
Okay, thank you Aditya live ಡೀಟೇಲ್ಸ್ಗೆ.